ತನ್ನ ಶುಭಾಶಯಗಳನ್ನು ತಿಳಿಸುತ್ತಾ, ನನಗೆ ಸರ್ ಸ್ಕೂಲಿಗೆ ಬರಬೇಕು, ಯೋಗ ದಿನಾಚರಣೆ ಯೋಗ ಮಾಡಬೇಕು ಅಂತಂದ್ರು. ನನ್ನ ಮನೇಲಿ I build up ಕೊಟ್ಬಿಟ್ಟೆ, ಇವತ್ತು ನಾನು ಯೋಗ ಮಾಡ್ತೀನಿ ಅಂದ್ಬಿಟ್ಟು. ಅದಕ್ಕೆ ಟ್ರ್ಯಾಕ್ ಪ್ಯಾಂಟು ಶೂ ಎಲ್ಲ ಹಾಕೊಂಡು ಇಲ್ಲಿ ಬಂದ್ರೆ ಇಲ್ಲಿ ಸ್ಪೀಚ್ ಮಾಡು ಅಂತ ಹೇಳ್ತಾವೆ. ನಾನು ನಿಜ ನಿಮ್ ಜೊತೆ ಯೋಗ ಮಾಡ್ಬೇಕಂತ ಬಂದಿದ್ದು ನಿಜವಾಗ್ಲು. ಇಲ್ಲಾಂದ್ರೆ ಕೋಲಾರದಲ್ಲಿ ಎಲ್ಲ ಎಮ್ ಎಲ್ ಎಗಳು ಎಂ ಪಿಗಳು ಯೋಗ ಮಾಡ್ಬಿಟ್ಟು ಫೋಟೋ ತೆಗೆದು ಇವ್ರು ಮೋದಿ ಅಪ್ಲೋಡ್ ಮಾಡ್ಬೇಕು ನಾವು ಇವತ್ತೆಲ್ಲ. ಇವತ್ತು ಅದನ್ನ ಬಿಟ್ಟು ನಾನು ನಿಮ್ ಜೊತೆ ಯೋಗ ಮಾಡಬಂದ್ರೆ ಮೈಕ್ ಕೊಟ್ಬಿಟ್ಟು ಯೋಗ ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇದ್ದೆ ನನಗೆ. ಸೊ ಒಂದೊಂದು ಶ್ಲೋಕ ಇಷ್ಟ ಆಯ್ತು, ಒಂದೇ ಭೂಮಿ, ಒಂದೇ ಯೋಗ, ಒಂದೇ ಆರೋಗ್ಯ. ಎಲ್ಲರೂ ಸಾಕಷ್ಟು ಜನ ಒಂದು ಅನ್ಕೊಂಡ್ಬಿಟ್ಟಿದ್ದಾರೆ, ದುಡ್ಡಿದ್ದರೆಲ್ಲ ಶ್ರೀಮಂತರು ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಇವತ್ತು ಉಲ್ಟಾ ಆಗಿದೆ, ದುಡ್ಡಿದ್ರೆ ಯಾರು ಶ್ರೀಮಂತರಾಗ್ತಾ ಇಲ್ಲ. ಇವತ್ತು ಆರೋಗ್ಯ ಇದ್ದವರು ಆರೋಗ್ಯ ಇದ್ದವರು ಏಯ್ಟ್ ಅವರ್ಸ್ ಯಾರು ನಿದ್ದೆ ಮಾಡ್ತಿದಾರೋ ಅವ್ರ ಭವಿಷ್ಯ ಶ್ರೀಮಂತರು ಅಂತ ನನ್ನ ಭಾವನೆ. ಇವತ್ತು ಭಗವಂತ ನನಗೆಲ್ಲ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ ಭಗವಂತ. ಇಷ್ಟು ಚಿಕ್ಕ ವಯಸ್ಸಿಗೆ ಭಗವಂತ ನನಗೆಲ್ಲ ಕೊಟ್ಟಿದ್ದಾನೆ. ಬಟ್ ಭಗವಂತ ನನಗೇನಾದ್ರು, ನನ್ನ ಮಗ ನನ್ನ ದೊಡ್ಡ ಮಗ ಒಂದ್ ಮಾತು ಕೇಳ್ದೆ, ಅಪ್ಪ ಏನಾದ್ರು ಗಾಡ್ ಬಂದು ನಿನ್ ಮುಂದೆ ನಿಂತ್ಕೊಂಡು ಏನ್ ಕೇಳ್ತೀಯ ಪಾಪ ಅಂತ ಕೇಳೋದು. ನಾನು ಒಂದೇ ಕೇಳೋದು, ಭಗವಂತ ಒಂದ್ ದಿನಕ್ಕೆ ಒಂದ್ ಆರ್ ಅವರ್ ನಿದ್ದೆ ಕೊಡಪ್ಪ ಅಂತ ಕೇಳಿ. ಇವತ್ತು ನಲವತ್ತೆರಡನೇ ವರ್ಷಕ್ಕೆ ಇಷ್ಟು ಬೆಳೆದ್ರುವೆ, ಇಷ್ಟು ಮಾಡಿದ್ರುವೆ, ಹದಿಮೂರು ಸಾವಿರ ಜನ ಎಂಪ್ಲಾಯ್ಸ್ ಇದ್ದಾರೆ, ಏಳು ಕಂಪ್ನಿ ಇದೆ, ಸುಮಾರು ಒಂದ್ ಮೂರ್ ನಾಲ್ಕು ಕಂಟ್ರಿದಲ್ಲಿ ನನ್ನ ಬಿಸ್ನೆಸ್ ಇದೆ. ಆದ್ರೂ ನಾನು ಮಲಗದೆ ನಾಲ್ಕರಿಂದ ಮೂರು ಅವರ್, ಮೂರಿಂದ ನಾಲ್ಕು ಅವರ್. ಯಾಕಂದ್ರೆ ದಿನ ಬೆಳೆದಷ್ಟು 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 ಏನಾಗ್ತಿದೆ ಅಂದ್ರೆ ಆರೋಗ್ಯ ಹೋಗ್ತಾ ಇದೆ. ಯಾವತ್ತು ನಾವು ಬೇರೆ ಒಂದು ಕಡೆ ಗಮನ ಕೊಡ್ತೀವಿ, ಬಿಸ್ನೆಸ್ ಕಡೆ ಗಮನ ಕೊಡ್ತೀವಿ, ಇನ್ನೊಂದ್ ಕಡೆ ಗಮನ ಕೊಡ್ತೀವಿ, ಹೋದಾಗೆಲ್ಲ ಏನಾಗ್ತಿದೆ ಅಂದ್ರೆ ನಮ್ಮ ಆರೋಗ್ಯ ಪಕ್ಕಕ್ಕೆ ಹೋಗ್ತಾ ಇದೆ. ಇವತ್ತು ನನಗೆ ಗೊತ್ತಿರ್ಲಿ, ನಾನು ಹೇಳ್ಬಾರ್ದು ಬಟ್ ಹೇಳ್ತೀನಿ, ನನಗೆ ಮೂವತ್ತೈದನೇ ವರ್ಷಕ್ಕೆ ಶುಗರ್ ಬಂತು. ನನಗೆ ತರ್ಟಿ ಫೈವ್ ಇಯರ್ಸ್ಗೆ ನನಗೆ ಶುಗರ್ ಬಂತು. ಯಾಕಂದ್ರೆ ನನಗಿರ್ತಕ್ಕಂಥ ಒತ್ತಡ. ಬಟ್ ಆದ್ರೆ ಯಾವತ್ತೋ ಒಂದು ವರ್ಷಕ್ಕೊಂದ್ಸರಿ ಯೋಗ ಮಾಡ್ಬಿಟ್ಟು ಆ ಯೋಗ ದಿನಾಚರಣೆಗೆ ನಾವೆಲ್ಲ ಫ್ಲಾಗ್ ಹಾಕ್ಬಿಟ್ಟು ಫೋಟೋ ತೆಗೆಸ್ಬಿಟ್ಟು ನಮ್ಮಂತರ ಕರ್ಸ್ಬಿಟ್ಟು ಆರ ಹಾಕ್ಬಿಟ್ರೆ ಅದು ಯೋಗ ಅಂತ ಕರೆಯಲ್ಲ. ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ನಾವು ಮಾಡ್ಬೇಕಂತ ಕೆಲಸದಲ್ಲಿ ಇದು ಕೂಡ ಒಂದು ಕೆಲಸ ಅಂತ ಭಾವನೆ ಮಾಡ್ಕೊಂಡ್ರೆ ಮಾತ್ರ ಇದಕ್ಕೆ ಒಂದು ಅರ್ಥ ಬಗ್ಗೆ ಇದು ಮಾಡೋದು. ಇಡೀ ಪ್ರಪಂಚಕ್ಕೆ ಇಡೀ ಪ್ರಪಂಚಕ್ಕೆ ಯೋಗವನ್ನ ಸಾರಿತಕ್ಕಂತ ಏನದು ಬಹು ಒಂದು ಹೆಗ್ಗಳಿಕೆ ಮತ್ತು ಇದಿದೆ, ಅದು ನಮ್ಮ ಭಾರತ ದೇಶ. ನಮ್ಮ ಭಾರತ ದೇಶದಿಂದಲೇ ಇಡೀ ಪ್ರಪಂಚದಲ್ಲಿ ಯೋಗ ಅನ್ನೋದು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದರಿಂದ ಇವತ್ತು ತುಂಬಾ ಅರ್ಥಗರ್ಭಿತವಾಗಿ ನನಗೊಂದು ನಿಮ್ಗೆ ಸ್ಕೂಲ್ ಬಗ್ಗೆ ಒಂದು ಮಾತಾಡ್ಬೇಕು. ಈ ತರ ಸ್ಕೂಲು ಈ ಹೈವೇ ಮುಂದಿರ್ಬೇಕಾದ್ರೆ ಈ ಗಜಬೀಜ ಗಜಬೀಜ ಅಂತ ಇರ್ತದೆ. ಈಗ ಜ್ಞಾನ ಜ್ಯೋತಿ ಸ್ಕೂಲ್ ಇದೆ ಗೊತ್ತಾಗ್ತಾ ಇಲ್ಲ ಯಾರಿಗೂ. ಯಾಕೆ ಹೇಳಿ? ಅಷ್ಟು ಸ್ಟ್ರಿಕ್ಟ್ ಆಗಿದ್ದೀರಿ. ನಾನು ಇದನ್ನ ನಿಮ್ಮನ್ನೇನೋ ಹೊಗಳ್ಬೇಕು ಅಂತ ನಾನು ಮಾತಾಡ್ತಾ ಇಲ್ಲ, ಆಯ್ತಲ್ಲ? ಆ ಬಾಲಾಜಿ ಭವನ್ಗೆ ಹೋಗಿ ಆ ಕಾರುಗಳು ಕೈಯ ಪಿಯ ಕೈಯ ಪಿಯ ಅಂತ ಇರ್ತವೆ. ಆದ್ರೆ ನಿಮ್ ಸ್ಕೂಲ್ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ಶಿಸ್ತು ಆ ತುಂಬಾ ಅದ್ಭುತವಾಗಿ ಕಾಣ್ತಾ ಇದೆ. ನಾನು ಕೂಡ ನಾನು ಸುಮಾರು ಸಲ ನಾನು ಇದನ್ನ ಹೇಳಿದೀನಿ. ಯಾಕಂದ್ರೆ ಯಾರಾದ್ರೂ ಶಿಸ್ತನ್ನ ಕಲ್ತ್ರೆ ಜ್ಞಾನ ಜ್ಯೋತಿ ಮಕ್ಕಳನ್ನ ಕಲೀರಿ ಅಂತ ಹೇಳ್ತೇನೆ. ಯಾಕಂದ್ರೆ ನಿಮ್ಮಲ್ಲಿ ಆ ಶಿಸ್ತು ನಾನು ಬಂದಾಗಿಂದ ಎಲ್ಲರೂ ಅಬ್ಸರ್ವ್ ಮಾಡ್ತಾರೆ, ಯಾರು ಕೀ ಅಂತ ಇಲ್ಲ, ಬಹಳ ಸ್ಟ್ರಿಕ್ಟ್ ಆಗಿ ಏನೋ ಇವತ್ತು ಎಲ್ಲ ಯುದ್ಧಕ್ಕೆ ಹೋಗೋ ತರ ಕೂತಿದಲ್ಲ.
ಅಷ್ಟು ಸ್ಟ್ರಿಕ್ಟ್ ಆಗಿ ಕೂತಿದ್ದೀರಿ ಹೌದಲ್ವಾ? ತುಂಬಾ ನಿಮ್ಮ ಇದು ಗೊತ್ತಾಗ್ತದೆ ಸರ್. ಚಂದ್ರಶೇಖರ್ ಸರ್, ಅಷ್ಟು ಸ್ಟ್ರಿಕ್ಟ್ ಮಾಡ್ಬೇಡಿ ಸರ್ ಮಕ್ಕಳಿಗೆ.
ಇಲ್ಲ ಸರ್, ಅವರು ಅವ್ರದ್ದು ನ್ಯಾಚುರಲಿ ಅದೇ ತರ ಇರಲ್ಲ.
ಓ ಹಂಗೆ ನಿಮ್ ಸ್ಕೂಲ್ ನ್ಯಾಚುರಲ್ ಆಗಿರ್ತಾರೆ. ಬಹುಶಃ ನಿಮ್ಮ ಒಂದು ಸ್ಟಾಫ್ ಕೂಡ ಅಷ್ಟೇ ನಾನು ಕಂಡಿದ್ದೀನಿ ಸರ್. ಈಗ ನಿಮ್ಮ ಚಂದ್ರಶೇಖರ್ ಮತ್ತು ಮಂಜುಳಾ ಮೇಡಮ್ ಅಲ್ಲಿ ಏನು ಇವತ್ತು ನಿಮ್ಮ ವಿಷನ್ ಇದೆ, ನಿಮ್ಮ ಸ್ಟಾಫ್ ಅಲ್ಲಿ ಕೂಡ ಅದೇ ವಿಷನ್ ಇದೆ. ಯಾಕೆಂದ್ರೆ ನಾನು ಫಸ್ಟ್ ನಾನು ಎಲ್ಲೇ ಕಡೆ ಹೋದ್ರೂ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ನಾನು ಕಂಡಿದ್ದೀನಿ. ಯಾಕಂದ್ರೆ ಒಬ್ಬ ಶಾಸಕ ಚೆನ್ನಾಗಿರ್ಬೇಕು ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿದ್ರೆ ಮಾತ್ರ ಶಾಸಕ ಚೆನ್ನಾಗಿರ್ತಾನೆ. ಹೌದು, ಅದು ನಿಮ್ಮ ಒಂದು ಶಾಲೆ ಇರ್ಬೋದು, ಒಂದು ಇದಿರ್ಬೋದು, ಅದು ಚೆನ್ನಾಗಿರ್ಬೇಕಂದ್ರೆ ನಿಮ್ಮಲ್ಲಿ ಒಗ್ಗಟ್ಟಿದ್ರೆ ಮಾತ್ರ ಆ ಶಾಲೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ತುಂಬಾ ಅರ್ಥಗರ್ಭಿತ ಒಂದ್ ದಿನ ಅಂತ ಹೇಳ್ಬೋದು. ನನ್ನನ್ನ ಕರೆದು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಕ್ಕೆ ನಾನು ನಿಮಗೆ ಆ ಋಣಿಯಾಗಿರ್ತೀನಿ. ಯಾಕಂದ್ರೆ ನಾನು ಈ ಕಾರ್ಯಕ್ರಮ ಎಲ್ಲೋ ಕೊಡ್ಬೇಕಿತ್ತು ಕೋಲಾರದಲ್ಲಿ. ಇವತ್ತು ನನ್ನ ಮಕ್ಕಳ ಮುಂದ್ಗಡೆ, ನನ್ನ ತಾಲೂಕು ಮಕ್ಕಳ ಮುಂದ್ಗಡೆ ನಿಮ್ ಜೊತೆ ಈ ಯೋಗ ದಿನಾಚರಣೆ ಹಂಚ್ಕೊಂಡಿದ್ದಕ್ಕೆ ಈ ಶುಭ ಸಂದರ್ಭದಲ್ಲಿ ಎಲ್ರಿಗೂ ಶುಭಾಶಯಗಳನ್ನು ಕೋರುತ್ತಾ, ನಾನು ಒಂದೇ ಕೇಳೋದು ನಾನು ಒಂದೇ ಕೇಳೋದು ದಯವಿಟ್ಟು ಮಕ್ಕಳಲ್ಲಿ ನಾನು ಅನ್ನೋದು ಯಾವತ್ತು ಬರಬಾರ್ದು, ನಾವು ಅನ್ನೋದು ಬೆಳೆಸ್ಕೊಳ್ಳಿ. ಮುಂದೆ ಹೋಗ್ತಾ ಹೋಗ್ತಾ ದೊಡ್ಡ ಪ್ರಜೆಗಳಾಗ್ತೀರಾ. ಇಲ್ಲಿ ಇರ್ತಕ್ಕಂಥ ನನ್ನ ಮುಳಬಾಗಿಲು ತಾಲೂಕು ಮಕ್ಕಳು ಯಾವ ಮಕ್ಕಳು ತಹಸೀಲ್ದಾರ್ ಆಗಿ ಬರ್ತೀರೋ, ಯಾವ ಮಕ್ಕಳು ಇದಕ್ಕೆ ಹೋಗ್ತಿರೋ, ಯಾವ ಮಕ್ಕಳು ನಂತರ ಎಂ ಎಲ್ ಆಗ್ತಾರೋ ಗೊತ್ತಿಲ್ಲ. ಮುಂದಿನ ದಿವಸ ದೊಡ್ಡ ಚೇತನಗಳಾಗಿ, ದೊಡ್ಡ ನಾಯಕರಾಗಿ, ಇವತ್ತು ಫ್ಯೂಚರ್ ಲೀಡರ್ಸ್ ಆಗಿ ನನ್ನ ತಾಲೂಕು ವಾಪಸ್ ಬನ್ನಿ ಅಂತ ಕರೀತಾ, ಇವತ್ತು ಬಂದಾದ್ಮೇಲೆ ಹುಟ್ಟು ತಾಯಿನ, ಹುಟ್ಟೂರ್ನ, ಹುಟ್ಟು ಸ್ಕೂಲ್ನ ದಯವಿಟ್ಟು ಯಾರು ಮರಿಬೇಡಿ ಅಂತ ಹೇಳ್ತಾ, ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ಎತ್ತರಕ್ಕೆ ಬೆಳೀರಿ ಅಂತ ಹೇಳ್ತಾ, ನನ್ನ ಎಲ್ರಿಗೂ ಈ ಅವಕಾಶ ಕೊಟ್ಟಿದ್ದು ಎಲ್ಲ ನನ್ನ ಮಕ್ಕಳಿಗೂ, ಎಲ್ಲ ನನ್ನ ಎಲ್ಲ ಕೂತಿರ್ತಕ್ಕಂಥ ಎಲ್ಲ ಹೆಸರು ಹೆಸರಿಗೂ ನನ್ನ ಪ್ರಣಾಮ ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಯೋಗ ದಿನಾಚರಣೆ ಶುಭಾಶಯ ತಿಳಿಸ್ತೀನಿ.